Authentic News nineteen में आपका स्वागत है। आइए देखते हैं आज की न्यूज।
ಇಂದು ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಸಂಘದ ಸದಸ್ಯರಾದ ಮುಕೇಶ್ ಕೈಲಾಸ್ ಜೈನ್ ಇವರು ನಮ್ಮ ರೇವಣಸಿದ್ದೇಶ್ವರ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಕೂತ್ಕೊಳ್ಳಿ ಸಿಮೆಂಟ್ನ ಹತ್ತು ಚೇರ್ ಕೊಡಿಸಿದ್ದು, ಅವರಿಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಎಎ ಮಿರ್ಜಿ ಮತ್ತು ಸುಭಾಷ್ ತೇರದಾಳ್, ಸಹದೇವ್ ಅಮೀನಬಾವಿ, ಶಾಲಾ ಶಿಕ್ಷಕರು ಮತ್ತು ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಮಸ್ಕಾರ. ನಾವೀಗ ಸದ್ಯ ಇರೋದು ರೇವಣಸಿದ್ದೇಶ್ವರ ಪ್ರಾಥಮಿಕ ಶಾಲೆಯಲ್ಲಿ. ಇಲ್ಲಿ ಸುಮಾರು ಅರವತ್ತೈದು ನಮ್ಮ ಬೇರೆ ಬೇರೆ ಊರುಗಳಿಂದ ಬಡ ಮಕ್ಕಳು ಎಲ್ಲ ಶಾಲೆಯಲ್ಲಿ ನಮ್ಮ ಗುರುಕುಲದಲ್ಲಿ ಇದ್ದಾರೆ. ಇಲ್ಲಿ ಏನ್ ವಿಶೇಷಪ್ಪ ಅಂದ್ರೆ, ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರಾದ ಮು- ಮ- ಮುಖೇಶ್ ಜೈನ್ ಅವರು ನಮ್ಮ ಮಕ್ಕಳಿಗೋಸ್ಕರ ಒಂದು ಹತ್ತು ಸಿಮೆಂಟ್ ಚೇರ್ಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಮಕ್ಕಳ ಚಪ್ಪಾಳೆ ಹೊಡ್ರಿ ಒಂದ್ಸಲ. ಅದೇ ತರ ನಮ್ಮ ಮಕ್ಕಳು ಅದೇ ತರ ನಮ್ಮ ಮಕ್ಕಳು ಭಾರಿ ಆಕ್ಟಿವ್ ಇದ್ದಾರೆ. ಯಾರೇ ನಮ್ಮ ಇಲ್ಲಿ ರೇವಣಸಿದ್ದೇಶ್ವರ ವಸತಿ ಶಾಲೆಯಲ್ಲಿ ನಮ್ಮ ಒಂದು ಅರವತ್ತೈದು ಮಕ್ಕಳಿದ್ದಾರೆ. ಮಕ್ಕಳ ಬಗ್ಗೆ, ಎಜುಕೇಶನ್ ಬಗ್ಗೆ ಆಗಲಿ, ಅವ್ರ ಬಗ್ಗೆ ಯಾವ್ದಾದ್ರು ಒಂದು ಸಹಾಯ ಮಾಡೋರಾದ್ರೆ ದಯವಿಟ್ಟು ಬಂದು ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಮಠದ ದ್ವಾರ ಬಾಗ್ಲ ಹತ್ರ ಇದೆ. ಮತ್ತು ಅಲ್ಲಿ ಅಲ್ಲದೆ ನಮ್ಮ ರೇವಣಸಿದ್ದೇಶ್ವರ ಮಠದಲ್ಲಿ ನಮ್ಮ ಸರ್ಗಳಿರ್ತಾರೆ, ಬಂದು ಅವ್ರಿಗೆಲ್ಲ ಸಹಾಯ ಮಾಡಬೇಕು. ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮುಂದೆಲ್ಲ ಒಳ್ಳೆ ಒಳ್ಳೆ ಆಫೀಸರ್ ಆಗಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ಇದೆಲ್ಲರಿಗೂ ಆ, ನಾನು ಎರಡು ಮಾತು ಮುಗಿಸ್ತೇನೆ. ಹಾ, ಕಾಂಟ್ಯಾಕ್ಟ್ ನಂಬರ್ ನಮ್ಮದು nine zero three five three five three four six four. ನಾವಿಲ್ಲಿ ಎಲ್ಲ ಇದ್ದೇವೆ, ಎಲ್ಲ ಇರ್ತಾರೆ. ದಯವಿಟ್ಟು ಯಾರು ಬಂದ್ರೆ ಬರ್ತಡೇ, ಹುಟ್ಟುಹಬ್ಬ, ನಿಮ್ದು ಏನಾರು ಫಂಕ್ಷನ್ ಇದ್ರು, ಮಕ್ಕಳಿಗೆ ಯಾರು ಸಹಾಯ ಮಾಡೋರು ಬಂದು ಸಹಾಯ ಮಾಡ್ಬೋದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಹಿರೇಮಠ. ಇಲ್ಲಿ ರೇವಣಸಿದ್ದೇಶ್ವರ ಹಾಸ್ಟೆಲ್ ನಾನು ಕಲಿಯುತ್ತಿದ್ದೇನೆ. ಈಗ ಇಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಸರಿಂದ ಈ ಸಿಮೆಂಟ್ ಚೇರ್ ಎಲ್ಲ ತಂದು ಕೊಟ್ಟಾರೆ. ಮುಖೇಶ್ ಜೈನ್ ಸರ್ ಅವರು ಗೆಳೆಯರಿಂದ ನಮಗೆ ಚೇರ್ ಎಲ್ಲ ತಂದು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳುತ್ತೇನೆ.
ಜೋರ್ ಹೇಳ ಸ್ವಲ್ಪ ಸೌಂಡ್.
ಎಲ್ಲರಿಗೂ ಶ- ಶರಣು ಶರಣಾರ್ಥಿಗಳು. ನನ್ನ ಹೆಸರು ಶಿವರಾಜಣ್ಣ. ನನಗೆ ಪ್ರ- ಹಿರಿಯ ಪ್ರಾಥಮಿಕ ಶಾಲೆ, ನಮ್ಮ ಶಾಲೆ ಹೆಸರು ಹಿರಿಯ ಪ್ರಾಥಮಿಕ ಶಾಲೆ. ನಮ್ಗ ಚೇರು ತಂದು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಸಿದ್ಧಾರ್ಥ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ರೇವಣಸಿದ್ದೇಶ್ವರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ಈ ಈ ಚೇರನ್ನು ತಂದು ಕೊಟ್ಟದಕ್ಕೆ, ಸಿಮೆಂಟ್ ಸಿಮೆಂಟ್ ಚೇರನ್ನು ತಂದು ಕೊಟ್ಟಿದ್ದಕ್ಕೆ ತುಂಬಾದ ಧನ್ಯವಾದಗಳು ಎಲ್ಲರಿಗೂ.
ನಮಸ್ಕಾರ, ನನ್ನ ಹೆಸರು ಭರತ್. ನಾನು ರೇವಣಸಿದ್ದೇಶ್ವರ ಹಾಸ್ಟೆಲ್ ಕಲಿಯುತ್ತಿದ್ದೇನೆ. ಹಳೆ ವಿದ್ಯಾರ್ಥಿ ಸಂಘದಿಂದ ನಮಗೆ ಸಿಮೆಂಟ್ ಚೇರ್ ಅನ್ನು ತಂದು ಕೊಟ್ಟಿದ್ದಾರೆ. ಮುಖೇಶ್ ಜೈನ್ ಸರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.